ನಾವು ಯಾ ಕಮಾನ್ ಡಾರ್ಲಿಂಗ್ ಕಮಾನ್.
ಅವ್ವ ಅವ್ವ ಏ ಅವ್ವ ಆ ಯಾ ಪಾಪ ಆ ಆ ಆ ಆ ಆ ಆ. ಹಾಯ್, ನಿನ್ನವನ್ ಹಿಂಗ ಮಾಡಿ ಯಾರ್ದಾರ ತಲೆ ಕೆಡಿಸಿಟ್ಟಿ ನೀನು. ಎಲ್ಲಿ ನೋಡ್ಕೊಂಬರ್ತಿ ಹೋಗಿಂತ ಹೊಲಸ್ ಪಿಕ್ಚರ್?
ಎಲ್ಲ ಕಡೆ ಓಡು ಪಿಕ್ಚರ್ ಇವು. ಈಗ ಮ್ಯಾಲೆ ಬೋರ್ಡ ಬೇರೆ ಆಗಿರ್ತಾರ, ಒಳಗೆ ಫೈಟಿಂಗ ಬೇರೆ ನಡೆದಿರ್ತಾವ. ಅಪ್ಪಿ ತಪ್ಪಿ ಹೊಟ್ಟೆ ಪಾಡಿಗಾಗಿ ಕಲಾವಿದ ಎರಡು ಡಬಲ್ ಮೀನಿಂಗ್ ಮಾತಾಡಿದ್ರೆ ಇಷ್ಟುದ್ದ ಬರೀತಾರ ಪತ್ರಿಕೆ ಒಳಗೆ. ಇದು ಹೇಳಿ ಕೇಳಿ ಇಂಡಿಯಾ, ಪ್ಯೂರ್ ಭಾರತ. ಇಲ್ಲಿ ಮದುವೆಯಾಗಿ ಕಾಯ್ದೆ ಸಿರಿ ಹುಟ್ಟಿದ ಮಕ್ಕಳಿಗೆ ಎರಡು ಹೊತ್ತು ಉಣ್ಣಾಕ ತಿನ್ನಾಕ ಸಿಗುವಲ್ದು. ಇನ್ನು ಇಂಥ ಸಿನಿಮಾಗಳನ್ನು ತೋರಿಸಿ ಸರ್ಕಾರ ಬೇವರ್ಸಿ ಮಕ್ಕಳನ್ನ ಹುಟ್ಟೋ ಬೇವರ್ಸಿ ಸುಳ ಮಕ್ಕಳಿಗೆ ಎಲ್ಲಿಂದ ತರಬೇಕಲ್ಲೇ ಸರ್ಕಾರ? ಕರ್ನಾಟಕದಾಗ ಇಂಥ ಸಿನಿಮಾಗಳಿಗೆ ಇಂತಂಥ ಜಿಲ್ಲಾದಾಗ ಒಂದೊಂದು ಪ್ಯಾಕೇಜ್ ಅಂತ ಫಿಕ್ಸ್ ಮಾಡಿಬಿಟ್ರಲ್ಲಿ.
ಹ್ಮ್,
ವಾರ್ಡ್ದಾಗ ಎರಡು ಎರಡು ಸಿನಿಮಾ ಇಂಥವು ಆಗ್ಲಿಲ್ಲ ಅಂದ್ರೆ ದೇವರಾಣಿ ಕರೆಂಟ್ ಬಿಲ್ ಸಹಿತ ಕಟ್ಟಕ್ಕಾಗಲ್ಲ ಅವ್ರಿಗೆ.
ಹೌದಾ?
ಹಾಂ,
ಯಪ್ಪ ದೇವ್ರಣೆ, ನಾನು ಇಂಥ ಪಿಕ್ಚರ್ ನೋಡಕ್ ಒಲ್ಲೆ, ಬೇಡ.
ಇದು ಬೇಡ. ಶ್ರುತಿ ಪಿಕ್ಚರ್ ನೋಡಮ್ಮ ನೋಡಿ. ಶ್ರುತಿ ಪಿಕ್ಚರ್ ನೋಡಿ ಮನೆಗೆ ಬಂದು ಶ್ರುತಿ ಹಿಡಿಸಬಾರ್ದು, ಹಿಡಿಸಿದ್ನೆ ಹ್ಞೂ ನಿಮ್ಮ ಅಣ್ಣ ತಮ್ಮದ್ರ ವಾಟಿನ ವಂಕಾಗಿರ್ಬೇಕು.
ಲೇ ವಿನ್ಯಾ, ನಿನ್ ಮದುವೆ ಮಾಡ್ಕೊಂಡಿಲ್ಲ, ಈ ನಮ್ನಿ ಸುತಿ ಹಿಡ್ಸಿದಿ.
ಹಂಗ ನಾವು
ನಿನ್ನಂಥವ್ನು ಕಟ್ಕೊಂಡು ಹೆಣ್ಣು ಉದ್ಧಾರ
ಇಲ್ಲ, ನಿಮ್ಮ ಒಂದೊಂದು ಚುಡಿದಾರ, ನಿಮ್ಮ ಆಯ್ದೊಂದು ಬರ್ಮುಡ.
ಎಲ್ಲ ನಿಂದ ಒಂದು ಕೌದಿ, ನಿಮ್ಮ ಆಯ್ದ ಒಂದು ಟೈಡ್ಸ್ ಹೋಗನೇನ ಹೋಗೇ ನಿನ್ನಂತ ಕುಡುಕ.
ಹಾಂ, ಅಯ್
ಲೇ ಲೇ ನಿನ್ನಂತ ಡ್ರಮ್ಮಿನ ಜೊತೆ ಏನು ಮಾತು.
ಏ ನಿಮ್ಮವನ್ ಡ್ರಮ್ ಅಂತ ಹೇಳಿ ವಾದ್ಲ ಲೇ ನಿಮ್ಮವನು ಸಗಣ್ಯಾನ ಹುಳ. ಇವನವನು ಸುಮ್ಮನೆ ಇದ್ದ ವ್ಯಕ್ತಿ ಹಿಂದೆ ಯಾವ ಮಾತಾಡ್ತಾವ್ ಎಲ್ಲ ನಾವು ನಾವು ಸಗಣ್ಯಾನ ಹುಳ ನಾವು. ಅದೇನೋ ಅಂತಾರಲ್ಲ, ನಾಗಪ್ಪ ತನ್ನಷ್ಟಕ್ಕೆ ತಾನು ಸುಮ್ಮನೆ ಹೊಂಟಿದ್ರ ಸಗಣ್ಯಾ ಕುಂತ ಹುಳ ಅಂತಿತ್ತಂತ. ನಾಗ್ಯಾ ಲೇ ನಿಮ್ಮವನ್ ಹೋಗ್ಯಾ ಸಿಟ್ಟಿಗೆದ್ದು ನಾಗಪ್ಪ ಕಡಿಬೇಕಂತ ಬಾಯಿ ಹಾಕಾಕ ಹೋದ್ರ ಬಾಯಿ ತುಂಬ ಸಗಣಿ ಆಗತ್ತೆ. ಉಪಾಯವಿಲ್ಲ ಇಲ್ಲದ ನಾಗಪ್ಪ ಸುಮ್ಮನೆ ಹೋದ್ರ ಸಗಣ್ಯಾ ಕುಂತ ಹುಳ ತಿಳ್ಕೊಂಡಿತ್ತಂತ. ಈ ಮಗ ನಾಗ್ಯಾ ನನಗ ಹೆದರಿ ಹೋದ. ಅತಿ ಹೆದರ್ತಾ ಹೋದ್ರೆ ಕತ್ತಲಲ್ಲಿ ಬಿದ್ದ ಹಗ್ಗದ ತುಂಡು ಕೂಡ ಹಾವಿನಂತೆ ಭಾಸವಾಗುತ್ತೆ.